ಚಾಲು ಮಾಡ್ಲಿ ಅಪ್ಪ, ಬಂದ್ ಮಾಡಿ ಚಾಲು ಮಾಡ್ಲಿ.
ಇಲ್ಲ.
ಹಾಂ, ಇಲ್ಲ. ಹಾಂ, ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ doctor D G K sir, Akkalkot, Solapur ಜಿಲ್ಲೆ. ಇವತ್ತು ದೀಪಾವಳಿ ಹಬ್ಬ. ಈ ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ನನ್ನ ಆತ್ಮೀಯರು ದೇವತಾ ಮನುಷ್ಯ ಅಂತೇಳಿ ಆ ವ್ಯಕ್ತಿಗೆ ನಾನು ಕರೆಯುತ್ತೇನೆ. ಸಜ್ಜನರಲ್ಲೇ ಅತಿ ಸಜ್ಜನ ವ್ಯಕ್ತಿಯವರು. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದ ಅಂತೇಳಿ ಹಿರಿಯರು ಹೇಳಿದ ಮಾತಿನ ಹಾಗೆ ಇವರು ಪ್ರಾಧ್ಯಾಪಕ Kashinath Koli Sir ಅವರು. ಇದೇ ನಮ್ಮ ಸೊಲ್ಲಾಪುರ ಜಿಲ್ಲೆಯ ಸೌತ್ ಸೋಲಾಪುರ ತಾಲೂಕಿನ ದನ್ನಳ್ಳಿ ಗ್ರಾಮದ ಯುವಕರು. ಇವರ ಹೆಸರು ಅಮೇರಿಕಾದಲ್ಲಿದೆ. ನೀವು ನೀವು ಅನ್ಬೋದು, ಏನು ಸರ್ ಅವರು ಏನು ಸಾಧನೆ ಮಾಡಿದ್ದಾರೆ?
ಸಾಕು.
ಅವರು ಮಾಡಿದ ಆಕ್ಟಿವಿಟಿಗಳು, ಅವರು ಮಾಡಿದ ಪ್ರೊಜೆಕ್ಟ್ ವರ್ಕು ಅಮೇರಿಕ ಸರ್ಕಾರ, ಅಮೇರಿಕಾದ ಒಂದು ದೊಡ್ಡ ಪ್ರತಿಷ್ಠಿತ ಸಂಸ್ಥೆ ಇವರ ಒಂದು ಸಂದರ್ಶನ ತೆಗೆದುಕೊಂಡು ಅಮೇರಿಕಾ ಪತ್ರಿಕಾದಲ್ಲಿ ಪ್ರಕಟ ಮಾಡಿದರು. D D Chandan, D D national ನ್ಯೂಸಲ್ಲಿ ಕೂಡ ಇವ್ರದ್ದೊಂದು ಇವರು ಮಾಡಿದ ಆ ಪ್ರೊಜೆಕ್ಟ್ ವರ್ಕು ಎಲ್ಲ ಕಡೆ ಪಬ್ಲಿಷ್ ಆಗಿತ್ತು. ಏನಪ್ಪ ಅಂತಂದರೆ, ಪ್ರತಿಯೊಂದು ಊರು ಊರಿಗೆ ಎತ್ತಿನ ಗಾಡಿಯ ಮೂಲಕ ಪುಸ್ತಕಗಳನ್ನು ಹಂಚಿ ಜ್ಞಾನದ ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಕಾಶಿನಾಥ್ ಸರ್ ಅವರು ಮಾಡಿದ್ದರು. ಅವ್ರು ಹಾಗೆ ಶಿಕ್ಷಣ ಪಡೆಯುತ್ತಾ ಪಡೆಯುತ್ತಾ ಈಗ ಕವಿ ಕುಲಗುರು ಕಾಳಿದಾಸ್ ಸಂಸ್ಕೃತ ವಿಶ್ವವಿದ್ಯಾಲಯ ನಾಗ್ಪುರ್, ಇದರ ಹೆಡ್ ಆಫೀಸ್ ರಾಮಟೇಕದಲ್ಲಿದೆ.
ಹಿಡಿಲಿ ಹಿಡಿಲೇನು?
ಇದರ ಅಂತರ್ಗತದಲ್ಲಿ
ಬಂದ್ ಮಾಡೋದೈತೆ, ಇಲ್ಲಿ ಬಂದ್ ಮಾಡೋದು ಅದಿಲ್ಲ.
ಮಹಾವಿದ್ಯಾಲಯಗಳಿವೆ. ಆ ಮಹಾವಿದ್ಯಾಲಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಇವರು ಆಯ್ಕೆಯಾಗಿದ್ದಾರೆ.
ಅಷ್ಟು.
ಇಂಥ ಪ್ರತಿಭಾವಂತ ವ್ಯಕ್ತಿಗೆ ಸನ್ಮಾನ ಮಾಡುವ ಯೋಗ ಇವತ್ತು ನಮಗೆ ಬಂದಿದೆ. ನಾನು, ನಮ್ಮ ತಂದೆ, ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ತಮ್ಮನವರ ಜೊತೆಗೆ ಇವತ್ತು ನಾವು ಇವರಿಗೆ ಇಲ್ಲಿ ಸನ್ಮಾನ ಮಾಡಿದ್ದೇವೆ. ಸೊ ಇವರು ಸಾಧನೆ ಮಾಡಿ ತೋರಿಸಿದ್ದಾರೆ, ನೀವು ಕೂಡ ಸಾಧನೆ ಮಾಡಿರಿ. ಅವ್ರ ವಿಷಯ ಲೈಬ್ರರಿ ಸೈನ್ಸ್, ಆದರೆ ಅವರು ಮಾಡಿದ ಅಚೀವ್ಮೆಂಟು ಯೋಗಾಸನದಲ್ಲಿ. ಈಗ ಇವರು ಯೋಗ ಪ್ರೊಫೆಸರ್ ಆಗಿ ಆಯ್ಕೆಯಾಗಿದ್ದಾರೆ. ಅಂಥ ಪ್ರತಿಭಾವಂತ ವ್ಯಕ್ತಿ ಇವತ್ತು ನಮ್ಮ ಮನೆಗೆ ಬಂದು ನಮಗೆ ಈ ಸಿಹಿ ಸುದ್ದಿಯನ್ನು ಹೇಳಿದ್ದಾರೆ. ಸೊ ಹೀಗಾಗಿ ಇವರೊಂದು ಕೃತಿಯನ್ನು, ಇವರು ಮಾಡಿದ ಒಂದು ಸಾಧನೆಯನ್ನು ನಿಮ್ಮೆದುರಿಗೆ ಹೇಳಿದ್ದೇನೆ. ಸೊ ಮನುಷ್ಯ ಮಾಡುತ್ತಾ ಇದ್ದರೆ ನಡೆಯುವನಿಗೆ ನೂರೆಂಟು ದಾರಿ ಅಂತೇಳಿ ಕರಿತಿರ್ತಾರೆ. ಸೊ ಈ ವ್ಯಕ್ತಿ ಮಾಡಿ ತೋರಿಸಿದ್ದಾರೆ, ನೀವು ಕೂಡ ಮಾಡಿ. ಇವರು ಬೆಳಕು ನಮಗೆ, ನಮಗೂ ನಿಮಗೆಲ್ಲರಿಗೂ ಕೂಡ ಒಂದು ಬೆಳಕು. ಇವರು ನಡೆದ ದಾರಿಯಲ್ಲಿ ನಾವು ಕೂಡ ನಡೆಯಬೇಕು.
ಇಲ್ಲಿ.
ನಮಗೂ ಕೂಡ ನಮ್ಮ ಜೀವನದೊಳಗೆ ಒಳ್ಳೇದಾಗುತ್ತದೆ ಅನ್ನೋ ಒಂದು ಆಶಾ ಭಾವನೆ, ಆಶಯ ಕಿರಣ ನಮ್ಮ ಕಾಶಿನಾಥ್ ಸರ್ ಇಂದ ನಾವು ಪಡೆದುಕೊಳ್ಳೋಣ ಅಂತ ಹೇಳಿ ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಸರ್ವ ಆದರಣೀಯ.